ಈ ಒಂದು ವಿಡಿಯೋದಲ್ಲಿ ನಿಮ್ಮ ಒಂದು ಫೋಟೋನ ಯಾವುದೋ ಒಂದು ಫ್ಲಾಸ್ಕಲ್ಲಿ ಈ ರೀತಿ ಹೇಗೆ ಆ್ಯಡ್ ಮಾಡೋದಂತ ತೋರಿಸ್ತಾ ಇದ್ದೀನಿ. ಒಂದು ಇದೇ ರೀತಿ ಒಂದು ಫ್ಲಾಸ್ ತೊಗೊಂಡಿದ್ದೀನಿ. ಈಗ ಏನು ಮಾಡ್ತೀನಿ ಅಂದರೆ ನಾನು ಸೆಲೆಕ್ಟ್ಗೆ ಹೋಗ್ತೀನಿ, ಸಬ್ಜೆಕ್ಟ್ನ ಸೆಲೆಕ್ಟ್ ಮಾಡ್ಕೋತೀನಿ. ಸಬ್ಜೆಕ್ಟ್ ಸೆಲೆಕ್ಟ್ ಮಾಡಿದಾಗ ಅದು ಕಂಪ್ಲೀಟಾಗಿ ಆ ಸಬ್ಜೆಕ್ಟಿಗೆ ಒಂದು ಸಬ್ಜೆಕ್ಟ್ ಇದೆಯಲ್ಲ ಸೆಲೆಕ್ಟ್ ಆಗುತ್ತೆ. ಸೆಲೆಕ್ಟ್ ಆದ ನಂತರ ಸೆಲೆಕ್ಟ್ ಆಗಿದೆ. ಸೆಲೆಕ್ಟ್ ಆದ ನಂತರ ಕಂಟ್ರೋಲ್ ಜೆ ಅಂದರೆ ಡೂಪ್ಲಿಕೇಟ್ ಲೇಯರ್ನ ತೊಗೋತೀನಿ. ಈ ಒಂದು ಸಬ್ಜೆಕ್ಟ್ನ ಕಾಪಿ ಆಯಿತು. ಕಾಪಿ ಆದ ತಕ್ಷಣ ನಿಮಗೆ ಯಾವುದೊಂದು ಫೋಟೋ ಬೇಕಂದರೆ ಪಕ್ಕದ ಒಂದು ಫೋಟೋ ಇದೆ, ಅಥವಾ ಈಸಿಯಾಗಿ ಡ್ರ್ಯಾಗ್ ಕೂಡ ಮಾಡ್ಬೋದು. ನೀವು ಡೌನ್ಲೋಡ್ ಸೆಕ್ಷನ್ ಇದ್ದರೆ ಈಸಿಯಾಗಿ ಒಂದು ಡ್ರ್ಯಾಗ್ ಮಾಡಿದ್ರೆ ಡ್ರ್ಯಾಗ್ ಆಗುತ್ತೆ. ಫೋಟೋ ಕ್ಲಾರಿಟಿ ಬೇಕಂದರೆ ಇಲ್ಲಿ ಕಂಟ್ರೋಲ್ ಎ ಅಂತ ನಾನು ಹೊಡಿತೀನಿ. ಕಂಟ್ರೋಲ್ ಸಿ ಅಂದರೆ ಕಾಪಿ. ಅದೇ ರೀತಿ ಇಲ್ಲಿ ಈ ಒಂದು ಟ್ಯಾಬಿಗೆ ಬರ್ತೀನಿ, ಕಂಟ್ರೋಲ್ ವಿ ಅಂದರೆ ಪೇಸ್ಟ್ ಆಗುತ್ತೆ. ಪೇಸ್ಟ್ ಆದಾಗ ಕಂಟ್ರೋಲ್ ಟಿನ ಈ ಒಂದು ಸೆಲೆಕ್ಟ್ ಆಗಿದೆಯಲ್ಲ, ಈ ಒಂದು ಸೆಲೆಕ್ಟಲ್ಲಿ ಕಂಟ್ರೋಲ್ ಟಿ ಟ್ರಾನ್ಸ್ಫಾರ್ಮೇಷನ್ ಆಗುತ್ತೆ. ಇಲ್ಲಿ ನೀವು ಶಿಫ್ಟ್ ಕೀನ ಯೂಸ್ ಮಾಡ್ಕೊಂಡು ಆ ಒಂದು ಸೈಜ್ಗೆ ತೊಗೊಬನ್ನಿ. ಅದೇ ರೀತಿ ಒಂದು ಸೈಜಿಗೆ ತೊಗೊಬನ್ನಿ, ಆ ಫ್ಲ್ಯಾಶ್ ಸೈಜ್ಗೆ ತೊಗೊಬಂದು ಇದು ಮಾಡ್ಕೊಳ್ಳಿ. ಮಾಡಿದ ನಂತರ ನೆಕ್ಸ್ಟು ಇದು ಬೇಕಾದ್ರೆ ಕರೆಕ್ಟಾಗಿದೆಯಲ್ಲ ಅದಕ್ಕೆ ಕೆಪಾಸಿಟಿನ ಕಮ್ಮಿ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಬೇಕಾದ್ರೆ ನಿಮಗೆ ಕಂಟ್ರೋಲ್ ಟಿ ಮತ್ತು ಸ್ವಲ್ಪ ಫ್ಲ್ಯಾಸ್ಕಿಂದ ಈ ಕಡೆ ಹೋಯ್ತು ಅಂದಾಗ ಸ್ವಲ್ಪ ನಿಮ್ಮ ಡ್ರ್ಯಾಗ್ ಬೇಕಾದ್ರೆ ಹೇಗೆ ಬೇಕಾದ್ರೆ ಹಾಗೆ ಮಾಡ್ಕೋಬೋದು. ಮಾಡಿದ ನಂತರ ನೆಕ್ಸ್ಟು ಈ ಒಂದು ಫ್ಲ್ಯಾಶ್ ಬಂದು ಇಲ್ಲಿ ಒಂದು ಕ್ಲಿಕ್ ಮಾಡಿ, right click to clip create clipping mask ಅಂತ ಕ್ಲಿಕ್ ಮಾಡಿ. ಇದು ಮಾಡಿದ ನಂತರ ನೀವೇನು ಮಾಡ್ತೀವಿ, ಮತ್ತೆ ಒಪ್ಯಾಸಿಟಿನ ಇನ್ಕ್ರೀಸ್ ಮಾಡ್ಕೊಳ್ಳಿ. ಇನ್ಕ್ರೀಸ್ ಮಾಡಿದ ನಂತರ ಇಲ್ಲಿ ನಾರ್ಮಲ್ ಓವರ್ಲೇ. ಈ ರೀತಿ ನೀವು ಯಾವುದೋ ಒಂದು ನಿಮ್ಮ ಒಂದು ಫೋಟೋನ ಈ ರೀತಿ ನೀವು ಇಂಪ್ಲಿಮೆಂಟ್ ಮಾಡ್ಕೋಬೋದು. ಒಂದು ಫ್ಲ್ಯಾಶ್ಗೆ ಅಥವಾ ಯಾವುದೋ ಒಂದು ಲೋಟಕ್ಕೆ ಈ ರೀತಿ photoshop ಲ್ಲಿ ಈಸಿಯಾಗಿ ಮಾಡ್ಕೋಬೋದು. Thank you.